ಸಪ್ತಸ್ವರ ಸೇವಾ ಸಂಸ್ಥೆಯ ಯಕ್ಷ ದಶಮಾನೋತ್ಸವದ ನಾಲ್ಕನೇ ದಿನದ ಅದ್ಧೂರಿ ಕಾರ್ಯಕ್ರಮ ದಿನಾಂಕ ಹತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಯರಮುಖ ರಂಗಮಂದಿರದಲ್ಲಿ ಸಪ್ತಸ್ವರ ಸೇವಾ ಸಂಸ್ಥೆಯ ಯಕ್ಷ ದಶಮಾನೋತ್ಸವ ಕಾರ್ಯಕ್ರಮ ದಿವಂಗತ ವಿಶ್ವೇಶ್ವರ ನಾರಾಯಣ್ ಹೆಗಡೆ ತಮ್ಮಣಗಿ ವೇದಿಕೆಯಲ್ಲಿ ಸಂಜೆ ಆರು ಮೂವತ್ತಕ್ಕೆ ಜರುಗಿತು. ನಿರೂಪಕರಾದ ಶ್ರೀಮತಿ ಪದ್ಮಶ್ರೀರವರು ಎಲ್ಲ ಗಣ್ಯರನ್ನ ಸ್ವಾಗತಿಸಿದರು. ಸಂಘದ ಪದಾಧಿಕಾರಿಗಳಿಂದ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮವನ್ನು ಆರಂಭಿಸಲಾಯಿತು. ಸಭೆಯ ಅಧ್ಯಕ್ಷತೆಯನ್ನು ಶ್ರೀಮತಿ ಮಂಗಲ ಹೆಗಡೆರವರು ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಶ್ರೀ ಶ್ರೀಶೈಲ್ ದಾನಗೇರಿ, ಶ್ರೀ ವಾಸುದೇವ್ ಭಾಗವತ್, ಶ್ರೀಮತಿ ಗಾಯತ್ರಿ ಹೆಗಡೆ, ಶ್ರೀಮತಿ ಗೀತಾ ದಾನಗೇರಿ ಆಗಮಿಸಿದ್ದರು. ಉದ್ಘಾಟಕರಾಗಿ ಆಗಮಿಸಿದ ಶ್ರೀ ಎನ್ ವಿ ಹೆಗಡೆ ಹಾಗೂ ಶ್ರೀ ಆನಂದು ಆಗೇರವರು ಎಲ್ಲ ಗಣ್ಯರೊಂದಿಗೆ ದೀಪ ಪ್ರಜ್ವಲನೆಯೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು.
ದೀಪ ಬೆಳಗಿಸಿದವ್ರು ಕರೆದಾಗ ತುಂಬಾ ಸಂತೋಷ ಆಯಿತು. ನಾವು ಮಾಡಬೇಕು ಅದನ್ನ, ಅದ್ರ ಬರಬೇಕೋ ಬೇಡವೋ ಬರಬೇಕೋ ಬೇಡವೋ ಒಂದು ಒಂದು ಗೊಂದಲ ಮನಸ್ಸಿನಲ್ಲಿ. ಆದರೆ ಮಂಗಳಾ ದೇಸಾಯಿ ಅವರು ಎರಡು ಬಾರಿ ಮನೆಗೆ ಬಂದರು. ನವರಾತ್ರಿ ಸಂದರ್ಭ ಇತ್ತು, ಬರಲೇಬೇಕು ಅಂತ ಒಂದು ಒತ್ತಾಸೆಯನ್ನ ನಮ್ಮ ಎದುರುಗಡೆ ಇಟ್ಟರು. ಮತ್ತೆ ನಿನ್ನೆ ದೂರವಾಣಿ ಮುಖಾಂತರ ನನಗೆ ಇವತ್ತು ಬೇರೆ ಭಗವದ್ಗೀತಾ ಅಭಿಯಾನದ ಪ್ರವಾಸ ಇತ್ತು, ಅದನ್ನು ಕೈದು ಮಾಡಿ ನಾನು ಇವತ್ತು ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಒತ್ತಾಸೆ ಮಾಡಿದ್ರಿಂದ ಮತ್ತೆ ಬರೋದಕ್ಕೆ ಮನಸ್ಸು ಮಾಡಿದೆ. ನೀರು ಯಾವಾಗಲೂ ನಿಂತ್ಕೊಂಡು ಇರೋದಿಲ್ಲ, ಹರಿತಾ ಇರ್ತದೆ. ಹದಿನೈದು ವರ್ಷದ ಹಿಂದಿನ ನೀರನ್ನೇ ಹುಡುಕ್ಲಿಕ್ಕೆ ಹೋದ್ರೆ ಸಿಗೋದಿಲ್ಲ, ಎಲ್ಲಿಯೋ ಹರಿದೋಗಿದೆ ಅದು. ಹಾಗಾಗಿ.
ತದನಂತರದಲ್ಲಿ ಶ್ರೀ ಈಶ್ವರ್ ನಾಯ್ಕ್ ಮಂಕಿ ಹೊನ್ನಾವರ ಇವರಿಗೆ ಹಾಗೂ ಶ್ರೀ ಪರಮೇಶ್ವರ ಭಂಡಾರಿ ಇವರಿಗೆ ಗೌರವಾರ್ಪಣೆ ಮಾಡಲಾಯಿತು. ಸನ್ಮಾನಿತರ ವಾಚನವನ್ನು ಶ್ರೀಮತಿ ರಾಧಾ ಡಿ ಹೆಗಡೆ ವಹಿಸಿದ್ದರು. ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರ ಮಾತುಗಳೊಂದಿಗೆ ಅಧ್ಯಕ್ಷತೆಯನ್ನು ವಹಿಸಿದ ಶ್ರೀಮತಿ ಮಂಗಲಾ ಹೆಗಡೆರವರು ತಮ್ಮ ಅಭಿಪ್ರಾಯವನ್ನು ತಿಳಿಸಿದರು.
ಅವಕಾಶ ಇಲ್ಲ, ಅವರು ಉದ್ಘಾಟಕರು, ಅವರನ್ನು ಮತ್ತೆ ಅಧ್ಯಕ್ಷ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಆಯ್ತು. ಅವರೆಲ್ಲರ ಆಶೀರ್ವಾದ ಅಂತ ತಿಳ್ಕೊಳ್ತೇನೆ. ಇಂದು ಈ ಸಭೆಗೆ ನನಗೆ ಇಲ್ಲಿ ಕರೆದು ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದಕ್ಕೆ ಸಂಸ್ಥೆಯವರಿಗೆ ನಾನು ಚಿರಋಣಿ. ಅಷ್ಟೇ ಅಲ್ಲ, ನಿನ್ನೆ ಮೊನ್ನೆಯಿಂದ ಎಲ್ಲ ಯಕ್ಷಗಾನವನ್ನ ನೋಡ್ತಾ ಇದ್ದವರೆಲ್ಲ ಮಂಗಲ ಹೆಗ್ಡೆಯವ್ರ ಮನೆಯವರು ತುಂಬಾ ಶ್ರಮ ಪಡ್ತಾ ಇದ್ದಾರೆ ಅಂತ ಹೇಳಿ ಶ್ರಮ ಪಡ್ತಾ ಇದ್ದೀವಿ, ಇಲ್ಲ ಅಂತಲ್ಲ ಯಕ್ಷಗಾನ ಸಲುವಾಗಿ. ಆದ್ರೆ ನಾನು ಮಾಡ್ತಾ ಇರೋದೇನಂದ್ರೆ ಮಧ್ಯವರ್ತಿ ಕೆಲಸ ಅನ್ಬೋದು. ಮಕ್ಕಳಿಗೆ ನಾನು ರಿಹರ್ಸಲ್ ಮಾಡಿಸ್ತೇನೆ ಅಷ್ಟೇ. ಅವರಿಗೆ ಪದ್ಯ ಆಗಲಿ, ತಾಳ, ಲಯ ಇದನ್ನೆಲ್ಲ ಕಲಿಸೋರು ನಮ್ಮ ಗುರುಗಳಾದಂಥ ಆನಂದ್ ಅಂಕೋಲ್ ಅವರು. ಅವ್ರು ಬಂದು ಇಲ್ಲಿ ಕಲಿಸಿ ಹೋದದ್ದನ್ನ ನಾನು ರೆಕಾರ್ಡ್ ಮಾಡಿಕೊಂಡು, ವಿಡಿಯೋ ಮಾಡಿಕೊಂಡು ಆ ಮೂಲಕವಾಗಿ ಮಕ್ಕಳಿಗೆ ಆಮೇಲೆ ಪ್ರಾಕ್ಟೀಸ್ ಮಾಡಿಸ್ತೇನೆ ಅಷ್ಟೇ. ಇದರಲ್ಲಿ ನನ್ನ ಸ್ವಂತಿಕೆ ಏನೂ ಇಲ್ಲ, ಎಲ್ಲ ಆನಂದ್ ಅವರದ್ದೇ ಇದು. ಅವರು ಈ ರೀತಿಯಾಗಿ ನಮಗೆ ಬೆಂಬಲವಾಗಿ ನಿಂತು.
ಪರಿಸರ ಕಾಳಜಿಯ ಮೂಲಕ ಔಷಧಿ ಗಿಡ ಹಾಗೂ ನೆನಪಿನ ಕಾಣಿಕೆಯನ್ನು ನೀಡುವ ಮೂಲಕ ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರನ್ನ ವಂದಿಸಿ ಸಭಾ ಕಾರ್ಯಕ್ರಮವನ್ನು ಮುಗಿಸಲಾಯಿತು. ತದನಂತರದಲ್ಲಿ ಈಶ್ವರ್ ನಾಯ್ಕ್ ಮಂಕೀರ್ ಸಂಗಡಿಗರಿಂದ ಚಂದ್ರಾವಳಿ ವಿಲಾಸ ಯಕ್ಷಗಾನ ವಿಜೃಂಭಣೆಯಿಂದ ನಡೆಯಿತು. ಕೊನೆಯಲ್ಲಿ ಎಲ್ಲ ಯಕ್ಷಾಭಿಮಾನಿಗಳಿಗೂ ಅನ್ನ ಸಂತರ್ಪಣೆ ಮಾಡುವ ಮೂಲಕ ನಾಲ್ಕನೇ ದಿನದ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಮುಗಿಸಲಾಯಿತು.